Narendra Modi ನೇತೃತ್ವದ ಕೇಂದ್ರ ಸರ್ಕಾರ ಮಂಡಿಸಿರ್ತಕ್ಕಂಥ nirmalasitharaman ಅವರು ಬಜೆಟನ್ನು ನಾವು ನೋಡಿದಿರಿ. ಅದರಲ್ಲಿ ಬಹಳಷ್ಟು ಈ ಬಾರಿ ದೇಶದ ಅಭಿವೃದ್ಧಿಗೆ, ವಿಶೇಷವಾಗಿ ರೈತರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು, ಡಿಜಿಟಲ್ ಇಂಡಿಯಾ, ನಗರಾಭಿವೃದ್ಧಿ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿರುವಂಥದ್ದು ಕಾಣ್ತಾ ಇದೆ. ವಿಶೇಷವಾಗಿ ಶಿಕ್ಷಣ ಉದ್ಯೋಗಕ್ಕೆ ಸುಮಾರು 1.48 ಕೋಟಿ ಮೀಸಲು, ಲಕ್ಷ ಕೋಟಿ ಮೀಸಲಿಟ್ಟಿರುವಂಥದ್ದು. 1.48 ಲಕ್ಷ ಕೋಟಿ ಶಿಕ್ಷಣ ಮತ್ತು ಉದ್ಯೋಗಕ್ಕೆ, ನಿರುದ್ಯೋಗ ನಿವಾರಣೆ ಮಾಡೋಕ್ಕೆ ಇದು ಬಹಳ ಪ್ರಮುಖವಾದಂಥದ್ದು. ಅದೇ ರೀತಿ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಗೆ 5 ವರ್ಷವನ್ನು ವಿಸ್ತರಣೆ ಮಾಡಿರ್ತಕ್ಕಂಥದ್ದು, ಅದು ಬಡವರಿಗೆ ಬಹಳ ಉಪಯೋಗ ಆಗುವಂಥ ಒಂದು ಸ್ಕೀಮು. ಅದೇ ರೀತಿ ಕೃಷಿ ಕ್ಷೇತ್ರದಲ್ಲೂ ಕೂಡ ಸುಮಾರು 1.52 ಲಕ್ಷ ಕೋಟಿಯನ್ನ ಕೃಷಿ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಕೃಷಿ ಅಭಿವೃದ್ಧಿಗೆ ಇದು ನಿಜಕ್ಕೂ ಒಳ್ಳೆಯ ಒಂದು ಬೆಳವಣಿಗೆ. ರೈತರಿಗಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸುಮಾರು 20 ಲಕ್ಷ ಯುವಕರಿಗೆ ಕೌಶಲ್ಯಾಭಿವೃದ್ಧಿ, ಸುಮಾರು 1000 ಕೈಗಾರಿಕಾ ತರಬೇತಿ ಕೇಂದ್ರಗಳನ್ನು, ಮಹಿಳಾ ಉದ್ಯೋಗಿಗಳಿಗೆ ಹಾಸ್ಟೆಲನ್ನು ಕೊಡುವಂಥದ್ದು, ತೆರಿಗೆ ಪಾವತಿ ಮಿತಿಯನ್ನು 50,000ದಿಂದ 75,000ಕ್ಕೆ ಏರಿಕೆ ಮಾಡಿದ್ದಾರೆ. ಇದು ಮಧ್ಯಮ ವರ್ಗದವರಿಗೆ ಬಹಳ ಉಪಯೋಗ ಆಗುವಂಥ ಯೋಜನೆ. ಅದೇ ರೀತಿ ರಾಜ್ಯಗಳಿಗೆ, ಎಲ್ಲ ರಾಜ್ಯಗಳಿಗೂ 50 ವರ್ಷದ ಬಡ್ಡಿ ರಹಿತ ಸಾಲ ಎಲ್ಲ ರಾಜ್ಯಗಳಿಗೂ ಸಿಗುತ್ತೆ, ಕರ್ನಾಟಕದಲ್ಲೂ ಸಿಗುತ್ತೆ. 1 ಕೋಟಿ ಮನೆಗಳಿಗೆ 300 ಯೂನಿಟ್ ಉಚಿತ ಸೋಲಾರ್ ವಿದ್ಯುತ್ ಕೊಡ್ತಾ ಇದ್ದಾರೆ. ಇದು ಪರಿಸರ ದೃಷ್ಟಿಯಿಂದ ಬಹಳ ಪ್ರಮುಖ. ಯಾಕೆಂದರೆ ಸೋಲಾರ್ ಬರೋದ್ರಿಂದ ಈ ಕರೆಂಟನ್ನು ಬಳಸುವಂಥದ್ದಕ್ಕೆ ಕಡಿಮೆ ಆಗುತ್ತೆ. ಇದು ಸೋಲಾರಲ್ಲಿ ಇನ್ನೂ ಕಡಿಮೆ ದರದಲ್ಲಿ ಅವರಿಗೆ ಅವಕಾಶ ಆಗ್ತದೆ. ಫ್ರೀ ಕೊಡ್ತಾ ಇದ್ದಾರೆ ಅದನ್ನು ಕೂಡ. 1 ಕೋಟಿ ಮನೆಗೆ ಸೋಲಾರ್ ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥದ್ದು. ಯುವಕರಿಗೆ 12 ತಿಂಗಳ ತರಬೇತಿಗೆ 6,000 ರೂಪಾಯಿ ಇಂಟರ್ನ್ಶಿಪ್ ಕೊಡುವಂಥದ್ದು. ಯುವಕರಿಗೆ 1 ಕೋಟಿ ಯುವಕರಿಗೆ ಹೊಸ ಇಂಟರ್ನ್ಶಿಪ್ ಯೋಜನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಕೈಗಾರಿಕೆಗಳಿಗೂ ಕೂಡ ಏನು ಇಲ್ಲಿ ಬೇರೆ ದೇಶಗಳ ಕೈಗಾರಿಕೆಗಳು ಬಂದು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಬರ್ತಾ ಇತ್ತು, ಅದ್ರ ಮೇಲಿದ್ದಂಥ ತೆರಿಗೆಯನ್ನು ಕೂಡ ಕಡಿಮೆ ಮಾಡಿರುವಂಥದ್ದು. ಅಂದರೆ ಉದ್ಯೋಗ ಸೃಷ್ಟಿಯಾಗುವಂಥದ್ದಕ್ಕೆ ಈ ಬಡ್ಜೆಟಲ್ಲಿ ಪ್ರಮುಖವಾಗಿ ನೋಡಿದ್ರೆ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿರುವಂಥದ್ದು.
ಬಡವರಿಗೆ ಅನ್ನ ಕೊಡುವಂಥ ಯೋಜನೆಯನ್ನು ಮಾಡಿರ್ತಕ್ಕಂಥದ್ದು, ಕೃಷಿ ವಲಯಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿರೋದು ಕಂಡುಬರ್ತಾ ಇದೆ. ನಾನು ವಿರೋಧ ಪಕ್ಷದ ನಾಯಕನಾಗಿ ಈ ಕೇಂದ್ರದ nirmalasitharaman ಅವರು ಮಂಡಿಸಿರುವ ಬಡ್ಜೆಟ್ ಏನಿದೆ ಅದನ್ನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ.
ಬಿಹಾರ ಮತ್ತು ಆಂಧ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗಿದೆ ಎಂಬ ಆರೋಪ ಕೂಡ ಇದೆ.
ಬಿಹಾರ್ ಮತ್ತು ಆಂಧ್ರಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿರುವಂಥದ್ದು ನಾನು ನೋಡಿದ್ದೀನಿ. ಆದರೆ ಅದೊಂದೇ ರಾಜ್ಯಕ್ಕಲ್ಲ, ಅದ್ರ ಕನೆಕ್ಟಿವಿಟಿ ಇರುವಂಥ ಪಕ್ಕದ ರಾಜ್ಯಗಳಿಗೂ, ಈಗ ಬೆಂಗಳೂರು ಹೈದರಾಬಾದ್ ರಸ್ತೆ ಬಗ್ಗೆನೇ ಕೊಟ್ಟಿದ್ದಾರೆ. ಅದೇ ರೀತಿ ಛತ್ತೀಸ್ಗಢ, ವೆಸ್ಟ್ ಬೆಂಗಾಲು, ಬಿಹಾರು ಇದೆಲ್ಲ ಒಂದು ಪ್ಯಾಕೇಜ್ ರೀತಿ ಕೊಟ್ಟಿದ್ದಾರೆ. ಅದರಿಂದ ನನಗನ್ಸ್ತತೆ ಯಾವುದೇ ತಾರತಮ್ಯ ಮಾಡದೆ ದೇಶದ ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಿದ್ದಾರೆ.
ಸರ್, 50,000 ಕೋಟಿ ಕೊಟ್ಟಿದ್ದಾರೆ ಸರ್ ಅವರಿಗೆ. 50,000 ಕೋಟಿ ಕೊಟ್ಟಿದ್ದಾರೆ ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ. ಕರ್ನಾಟಕಕ್ಕೆ ಯಾವುದೇ ಕೊಡುಗೆ ಕೊಟ್ಟಿಲ್ಲ. ಅಂದ್ರೆ ಅದಕ್ಕೆ ಮಾತ್ರ ನಿಮ್ಗೆ ರಾಜ್ಯದ ಪರವಾಗಿ ಅಂತೀರಾ?
ಇನ್ನೂ ಪೂರ್ತಿ ಬಡ್ಜೆಟನ್ನು ನಾನು ನೋಡಿಲ್ಲ, ಪೂರ್ತಿ ಬಡ್ಜೆಟನ್ನು ನೋಡ್ತೀನಿ. ಒಟ್ಟಾರೆ ಜನರಲ್ ಆಗಿರೋದು ಕೃಷಿ ಮತ್ತು ಉದ್ಯೋಗ ಸೃಷ್ಟಿಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಡೀಟೇಲ್ ಬಂದ ಮೇಲೆ ಇನ್ನಷ್ಟು ಮಾಹಿತಿಯನ್ನು ಮಾತಾಡ್ತೀನಿ ನಾನು.
ಸರ್ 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 ಸರ್, ಇನ್ನೊಂದು, ಇಷ್ಟೆಲ್ಲ ಅನುದಾನ ಇದೆ ಅಂತ ನೀವ್ ಹೇಳ್ತಾ ಇದ್ರೆ ಸ್ಟಾಕ್ ಮಾರ್ಕೆಟ್ ಅಕ್ಸೆಪ್ಟ್ ಮಾಡಿಲ್ಲ. 700 ಪಾಯಿಂಟ್ ಬಿದ್ದಿದೆ, ಬ್ಲಡ್ ಬಾತ್ ಆಗಿದೆ. ಯಾವ ಇಂಡಸ್ಟ್ರಿ ಅವರು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂತ.
ಅದು ದಿನನಿತ್ಯದ ಫ್ಲಕ್ಚುಯೇಷನ್ ಇದ್ದೇ ಇರುತ್ತೆ, ಅದು ಮುಂದುವರಿಯುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.